Hi friends, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಸೇರಿದಂತೆ ರಾಜ್ಯಗಳಲ್ಲಿನ ಪ್ರಸಿದ್ಧ ಸ್ಥಳಗಳು ಹಾಗೂ ನಗರಗಳಿಗೆ ಸಂಪರ್ಕ ಕಲ್ಪಿಸುವಂತಹ 10ಕ್ಕೂ ಅಧಿಕ ವಿಶೇಷ ರೈಲುಗಳನ್ನು ಇನ್ನು ಮುಂದೆ ಸಾಮಾನ್ಯ ಪ್ಯಾಸೆಂಜರ್ ರೈಲುಗಳಾಗಿ ಸಂಚರಿಸಲು ದಕ್ಷಿಣ ಮಧ್ಯ ರೈಲ್ವೆ ಇಲಾಖೆ ತೀರ್ಮಾನಿಸಿದೆ. ಈಗಾಗಲೇ ರೈಲ್ವೆ ಇಲಾಖೆ ಅಧಿಸೂಚನೆ ಹೊರಡಿಸಿದ್ದು, ಈ ಅಧಿಸೂಚನೆ 2025 ಜನವರಿ 1ರಿಂದ ಅನ್ವಯವಾಗಲಿದೆ. ಈ ಬಗ್ಗೆ ರೈಲ್ವೆ ಇಲಾಖೆ ಸದ್ಯ ಇರುವ ರೈಲುಗಳ ಸಂಖ್ಯೆಗಳನ್ನು ಬದಲಿಸಿ ಹೊಸ ರೈಲು ಸಂಖ್ಯೆಗಳನ್ನು ಸಹ ನೀಡಿದೆ. ಇದರಲ್ಲಿ ಕರ್ನಾಟಕದ ಪ್ರಮುಖ 3 ರೈಲುಗಳು ವಿಶೇಷ ಪ್ಯಾಸೆಂಜರ್ ರೈಲಿನಿಂದ ಸಾಮಾನ್ಯ ಪ್ಯಾಸೆಂಜರ್ ರೈಲುಗಳಾಗಿ ಬದಲಾಗಿವೆ. ಅವುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಪ್ರತಿದಿನ ಹುಬ್ಬಳ್ಳಿಯಿಂದ ತಿರುಪತಿಗೆ ಹೊರಡುವ Hubballi ತಿರುಪತಿ ಎಕ್ಸ್ಪ್ರೆಸ್ ರೈಲು ಇನ್ನು ಮುಂದೆ 2025 ಜನವರಿ 1ರಿಂದ ಸಾಮಾನ್ಯ ಪ್ಯಾಸೆಂಜರ್ ರೈಲಾಗಿ ಸಂಚರಿಸಲಿದ್ದು, ಸದ್ಯ ಈ ರೈಲು 07658 ಸಂಖ್ಯೆಯ ವಿಶೇಷ ಪ್ಯಾಸೆಂಜರ್ ರೈಲಾಗಿದ್ದು, ಇನ್ನು ಮುಂದೆ 57402 ಸಂಖ್ಯೆಯ ಸಾಮಾನ್ಯ ಪ್ಯಾಸೆಂಜರ್ ರೈಲಾಗಿ ತನ್ನ ಕಾರ್ಯ ಪ್ರಾರಂಭಿಸಲಿದೆ. ಇದೇ ರೈಲು ತಿರುಪತಿಯಿಂದ Hubballi ಗೆ 07657 ಸಂಖ್ಯೆಯ ಬದಲಾಗಿ 57401 ಸಂಖ್ಯೆಯ ಸಾಮಾನ್ಯ ಪ್ಯಾಸೆಂಜರ್ ರೈಲಾಗಿ ಸಂಚರಿಸಲಿದೆ. ಎರಡನೆಯದಾಗಿ, ಚಿಕ್ಕಜಾಜೂರಿನಿಂದ ಗುಂಟಕಲ್ ಹೋಗುವ 07585 ಸಂಖ್ಯೆಯ ವಿಶೇಷ ಪ್ಯಾಸೆಂಜರ್ ರೈಲು ಇನ್ನು ಮುಂದೆ 57416 ಸಂಖ್ಯೆಯ ಸಾಮಾನ್ಯ ಪ್ಯಾಸೆಂಜರ್ ರೈಲಾಗಿ ಸಂಚರಿಸಲಿದೆ. ಹಾಗೆಯೇ ಇದೇ ರೈಲು 07586 ಸಂಖ್ಯೆಯಿಂದ ಗುಂಟಕಲ್ ರೈಲು ನಿಲ್ದಾಣದಿಂದ Chikjajur ಹೋಗುವ ವಿಶೇಷ ರೈಲಿನ ಬದಲಾಗಿ 57415 ಸಂಖ್ಯೆಯ ಸಾಮಾನ್ಯ ಪ್ಯಾಸೆಂಜರ್ ರೈಲಾಗಿ ಮಾರ್ಪಾಡಾಗಲಿದೆ. ಮೂರನೆಯದಾಗಿ, ವಿಜಯಪುರದಿಂದ ರಾಯಚೂರು ಸಂಪರ್ಕಿಸುವ 07663 ಹಾಗೂ ರಾಯಚೂರಿನಿಂದ ವಿಜಯಪುರ ಸಂಪರ್ಕಿಸುವ 07664 ಸಂಖ್ಯೆಯ ವಿಶೇಷ ಪ್ಯಾಸೆಂಜರ್ ರೈಲು ಇನ್ನು ಮುಂದೆ ಕ್ರಮವಾಗಿ 57662 ಹಾಗೂ 57661 ಸಂಖ್ಯೆಯಿಂದ ಸಂಚರಿಸಲಿದೆ. 2025 ಜನವರಿ 1ರಿಂದ ಕರ್ನಾಟಕದ ಪ್ರಮುಖ ಈ 3 ರೈಲುಗಳು ಸಾಮಾನ್ಯ ಪ್ಯಾಸೆಂಜರ್ ರೈಲುಗಳಾಗಿ ಸಂಚರಿಸಲಿದ್ದು, ಇವುಗಳ ಟಿಕೆಟ್ ದರಗಳ ಬಗ್ಗೆ ರೈಲ್ವೆ ಇಲಾಖೆ ಇನ್ನೂ ಯಾವುದೇ ಸ್ಪಷ್ಟನೆ ನೀಡಿಲ್ಲ.
ಇದಿಷ್ಟು ಸೌತ್ ಸೆಂಟ್ರಲ್ ರೈಲ್ವೇಸ್ನಿಂದ ತನ್ನ ಅಧೀನದಲ್ಲಿ ಸಂಚರಿಸುತ್ತಿದ್ದ ಪ್ರಮುಖ ವಿಶೇಷ ಪ್ಯಾಸೆಂಜರ್ ರೈಲುಗಳನ್ನು ಇನ್ನು ಮುಂದೆ ಸಾಮಾನ್ಯ ಪ್ಯಾಸೆಂಜರ್ ರೈಲುಗಳಾಗಿ ಮಾರ್ಪಡಿಸಿದರ ಬಗೆಗಿನ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.